ಸೊಪ್ಪು ಮೇಳ. ಇದೇನಪ್ಪ ಸೊಪ್ಪು ಮೇಳ ಅಂದ್ರೆ ಅಂತ ಶ್ರೀಸಾಮಾನ್ಯರು ಕನ್ಫ್ಯೂಸ್ ಆಗ್ಬೋದು. ನಾವು ಸಾಮಾನ್ಯವಾಗಿ ಹಲಸಿನ ಮೇಳ, ಮಾವಿನ ಮೇಳ, ಸಿರಿಧಾನ್ಯ ಮೇಳ, ಆಹಾರ ಮೇಳ ಇಂತಾದ ಮೇಳಗಳನ್ನು ನಾವು ನೋಡಿರ್ತೀವಿ. ಆದರೆ ಈ ಸೊಪ್ಪಿನ ಮೇಳ ನೀವು ನೋಡಿರಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಮೈಸೂರು ನಗರದ ನಂಜರಾಜ ಬಹುದ್ದೂರ್ ಛತ್ರದ ಬಳಿ ಆಯೋಜಿಸಲಾಗಿತ್ತು. ಈ ದೇಸಿ ಸೊಪ್ಪಿನ ವಿಶೇಷ ಮೇಳ ಸಹಜ ಸಮೃದ್ಧ ಸಾವಯವ ಕೃಷಿಕರ ಬಳಗದಿಂದ ಏರ್ಪಡಿಸಲಾಗಿತ್ತು. ಈ ಮೇಳದಲ್ಲಿ ಬಗೆ ಬಗೆಯ ಸೊಪ್ಪುಗಳು, ಸಹಜ ಸೀಡ್ಸ್ನ ಸೊಪ್ಪಿನ ಬೀಜಗಳು ಮತ್ತು ಗಿಡಗಳನ್ನು ಮಾರಾಟ ಮಾಡಲಾಯಿತು. ಹಳ್ಳಿಯ ಜನತೆಗೆ ಹೊಲಗದ್ದೆಗಳಲ್ಲಿ ಸುಲಭವಾಗಿ ಸಿಗುವ ಈ ಸೊಪ್ಪು ನಗರ ಜನತೆಗೆ ದುಬಾರಿ ವಸ್ತುವಾಗಿದೆ. ಈ ಮೇಳದಲ್ಲಿ ಅನೇಕ ರೈತರು ಕನಕಪುರ, ಮಾಗಡಿ, ಕೊಳ್ಳೇಗಾಲ, HD ಕೋಟೆ ಮುಂತಾದ ಕಡೆಗಳಿಂದ ಬಂದು ತಮ್ಮ ಸೊಪ್ಪು ಮತ್ತು ಗಿಡಗಳನ್ನು ಮಾರಾಟ ಮಾಡಿದ್ದಾರೆ. ನಮ್ಮ ಈ ಸೊಪ್ಪು ತರಕಾರಿಗಳ ಜೊತೆ ರೈತರು ನಮ್ಮ ದೇಶೀಯ ಬೆಳೆಗಳಾದ ಸಿರಿಧಾನ್ಯಗಳನ್ನು ಮಾರಾಟ ಮಾಡುವುದನ್ನು ನಾವಿಲ್ಲಿ ನೋಡಬಹುದು. ಬಡವರ ಬಂಧುವಾಗಿದ್ದ ಈ ಸೊಪ್ಪು ಇವತ್ತು ಶ್ರೀಮಂತರ ತಿನ್ನುವ ವಸ್ತುವಾಗಿದೆ. ಇಂಥ ಈ ಸೊಪ್ಪಿನ ಮೇಳವನ್ನು ನೋಡಿದಾಗ ನಮಗೆ ನಮ್ಮ ಹಳ್ಳಿಯ ಜನ ಹೇಳುತ್ತಿದ್ದ ಮಾತು ನಮಗೆ ನೆನಪಿಗೆ ಬರುತ್ತದೆ. ಅನ್ನ ಸಿಕ್ತಿದ್ರೆ ನಮಗೆ ದೇವರು ಅನ್ನ ಸೊಪ್ಪು ಕೊಟ್ಟಾನ, ತಿಂದು ಬದುಕ್ತೀವಿ ಅಂತ ಹೇಳ್ತಿದ್ದ ಜನ ಇವತ್ತು ಸೊಪ್ಪಿಗೂ ಒಂದು ಕಾಲ, ಒಂದು ಬೆಲೆ ಬಂದಿರೋದು ನೋಡಿದ್ರೆ ನಮ್ಗೆ ತುಂಬ ಖುಷಿ ಅನಿಸುತ್ತೆ.
ನಾವು HD ಕೋಟೆ ನಮ್ಮ ತಾಲೂಕು, ನಮ್ಮ ಗ್ರಾಮ DB ಕುಪ್ಪೆ ಪಂಚಾಯತಿ. ನಾವು ಮಚ್ಚೂರಾಡಿ ನಾನು ಪಾರ್ವತಿ. ನಾವು ಏನು ಮಾಡ್ತಾಯಿದ್ದೀವಿ ಅಂತಂದರೆ ಚಿಕ್ಕ ಪುಟ್ಟ ಬೆಳೆಗಳನ್ನ ಬೆಳೀತಾ ಇದ್ದೀವಿ. ಗೊಬ್ಬರಗಳು, ಇಂಗ್ಲೀಷ್ ಗೊಬ್ಬರ ಏನು ಬಳಸ್ತಾ ಇಲ್ಲ. ನಮ್ಮ ಒಂದು ಸಾವಯವ ಬೆಳೆಗಳು ಅಂತ ಬೆಳೀತಾ ಇದ್ದೀವಿ. ಅದನ್ನ ತಗೊಂಡು ಮೇಳಕ್ಕೆ ನಾವು ಮಾರಾಟಕ್ಕೆ ಬಂದು ಮಾರಾಟ ಮಾಡ್ತಾಯಿದ್ದೀವಿ.
ಪರಿಸರಕ್ಕಾಗಿ ನಾವು ಹೋರಾಟಗಾರರು ಕುಲಾಂತರ ಬೀಜದ ಬಗ್ಗೆ, ಜೆನೆಟಿಕಲ್ ಮಾಡಿಫೈಡ್ ಸೀಡ್ಸ್ ಬಗ್ಗೆ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದರು. ಅವರಿಗೆ ಸಾರ್ವಜನಿಕರು ಸ್ಕ್ರೀನ್ ಮೇಲೆ ಸೈನ್ ಹಾಕಿ ಅವರ ಹೋರಾಟಕ್ಕೆ ಸಪೋರ್ಟ್ ಮಾಡಿದರು.
ಈಗ ನಮಸ್ಕಾರ, ನಾನು ಪರಶುರಾಮೇಗೌಡ ಅಂತ, ಪರಿಸರ ಬಳಗದ ಸಂಸ್ಥಾಪಕ ಸದಸ್ಯ. ಮತ್ತು ಈಗ ನಾವು ಪರಿಸರಕ್ಕಾಗಿ ನಾವು ಅನ್ನೋ ಸಂಘಟನೆ ಕೂಡ ರಾಜ್ಯದಾದ್ಯಂತ ನಾವು ಸಂಘಟನೆ ಮಾಡ್ತಾಯಿದ್ದೀವಿ. ಪರಿಸರಕ್ಕಾಗಿ ನಾವು ಸಂಘಟನೆನ ರಾಜ್ಯದಾದ್ಯಂತ ಇರೋ ವ್ಯಕ್ತಿಗಳು ಮತ್ತು ಸಂಘ ಸಂಸ್ಥೆಗಳು ಯಾರು ಪರಿಸರದ ಕೆಲಸ ಮಾಡ್ತಾ ಇದ್ದಾರೋ ವೈಯಕ್ತಿಕವಾಗಿ, ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಮತ್ತು ಸಂಘ ಸಂಸ್ಥೆಗಳ ಮೂಲಕ ಅವರುಗಳೆಲ್ಲರನ್ನೂ ಒಗ್ಗೂಡಿಸಿ ರಾಜ್ಯ ಮಟ್ಟದಲ್ಲಿ ಒಂದು ಬಲಿಷ್ಠ ಸಂಘಟನೆಯ ಅಗತ್ಯ ಇದೆ ಅಂತ ಹೇಳಿ ಕಳೆದ ವರ್ಷ ಅಕ್ಟೋಬರ್ 29ನೇ ತಾರೀಕು ಒಂದು ವಾಟ್ಸಪ್ ಗ್ರೂಪ್ ಮಾಡಿ ಒಂದು 50 ಜನ ಪ್ರಾರಂಭ ಮಾಡಿದ ಪ್ರಯತ್ನಕ್ಕೆ ಇವತ್ತು ರಾಜ್ಯದಾದ್ಯಂತ 930ಕ್ಕೂ ಹೆಚ್ಚು ಪರಿಸರ ಪ್ರೇಮಿಗಳು ನಮ್ಮ ಗ್ರೂಪಲ್ಲಿದ್ದಾರೆ. ಈಗ ನಿನ್ನೆಯಿಂದ ನಾವು ನಿನ್ನೆ ಮತ್ತು ಇವತ್ತು ಮೈಸೂರಿನಲ್ಲಿ ನಂಜರಾಜ ಬಹುದ್ದೂರ್ ಛತ್ರದಲ್ಲಿ ನಡೀತಾ ಇರೋ ಸೊಪ್ಪಿನ ಮೇಳದಲ್ಲಿ ಕುಲಾಂತರಿ ಬೀಜ ಮತ್ತು ಆಹಾರಕ್ಕೆ ನಮ್ಮ ವಿರೋಧ ಅನ್ನೋ ಒಂದು ಬ್ಯಾನರ್ನ ಕಟ್ಟಿ ಇಲ್ಲಿ ಬರುವ ಸೊಪ್ಪು ಮೇಳಕ್ಕೆ ಬರುವವರನ್ನು ನಿಮ್ಮ ಸಹಿಯನ್ನು ಮಾಡಿ ಅಂತ ನಾವು ವಿನಂತಿ ಮಾಡ್ತಾಯಿದ್ದೀವಿ. ತುಂಬ ಅಭೂತಪೂರ್ವ ಬೆಂಬಲವನ್ನು ಕೊಟ್ಟು ಸಹಿ ಮಾಡ್ತಾಯಿದ್ದಾರೆ. ನಿನ್ನೆ 5 ಅಡಿ 5 ಇಂಟು 10 ಅಡಿ ಇದ್ದ ಬ್ಯಾನರು ಮಧ್ಯಾಹ್ನ 3 ಗಂಟೆಗೇ ಸಂಪೂರ್ಣ ತುಂಬಿ ಮತ್ತೆ ಇವತ್ತು 5 ಅಡಿ ಇಂಟು 10 ಅಡಿದು ಇನ್ನೊಂದು ಹೊಸ ಬ್ಯಾನರ್ನ ಹೊಸ ಬಟ್ಟೆನ ತಂದು ನಿನ್ನೆ ಬರೆದಿದ್ದಕ್ಕೆ ಕಟ್ಟಿ ಇವತ್ತು ನಾವು ಸಹಿ ಮಾಡಿದ್ದಕ್ಕೆ ಈಗಾಗಲೇ ಸಂಪೂರ್ಣ ಭರ್ತಿಯಾಗಿದೆ. ಜನರು ನಮ್ಮ ಬೋರ್ಡನ್ನು ನೋಡಿದ ತಕ್ಷಣ ಕುಲಾಂತರಿ ಬೀಜನ ಅಯ್ಯಯ್ಯೋ ಬೇಡ, ಕುಲಾಂತರಿ ಆಹಾರನ ಬೇಡ ಅಂತ ಹೇಳಿ ನಾವೇನು ಮಾಡ್ಬೇಕು ಹೇಳಿ ಸಹಿ ಮಾಡಬೇಕಂತ ಹೇಳಿ ಅವರು ಬೋರ್ಡ್ ನೋಡಿದ ತಕ್ಷಣ ಅವರಾಗೆ ಬಂದು ಸಹಿ ಮಾಡ್ತಾಯಿದ್ದಾರೆ. ಈ ಕುಲಾಂತರಿ ಬೀಜ ಮತ್ತು ಕುಲಾಂತರಿ ಆಹಾರ ನಮ್ಮ ರೈತರ ಸ್ವಾವಲಂಬನೆಯನ್ನು ಕಸಿದುಕೊಳ್ಳುತ್ತೆ. ನಮ್ಮ ರೈತರು ನಮ್ಮ ಕೃಷಿ, ನಮ್ಮ ಭಾರತದ ಕೃಷಿಗೆ 10,000 ವರ್ಷಗಳ ಇತಿಹಾಸ ಇದೆ. ನಮ್ಮಲ್ಲಿ ತಲೆತಲಾಂತರದಿಂದ ರೈತರು ತಮ್ಮ ಬೀಜನ ತಾವೇ ಸಂರಕ್ಷಣೆ ಮಾಡಿ ಆ ಬೀಜನ ತಾವು ಬೆಳೆ ಬೆಳೆಯೋದಕ್ಕೆ ಉಪಯೋಗಿಸ್ತಾ ಇದ್ದರು. ಆ ಬೀಜಕ್ಕೆ ಮನೆ ಗೊಬ್ಬರನ ಹಾಕಿ ಬೆಳೀತಾ ಇದ್ದರು. ಈಗ ನಿಧಾನಕ್ಕೆ ಕಂಪ್ನಿಗಳವರು ನಮ್ಮ ಬೀಜದ ಸ್ವಾಮ್ಯತೆಯನ್ನು ಕಸಿದುಕೊಳ್ತಾ ಇದ್ದಾವೆ. ಜೆನೆಟಿಕಲಿ ಮಾಡಿಫೈಡ್ ಅಂದರೆ ಕುಲಾಂತರಿ ಬೀಜನ ಬಹುರಾಷ್ಟ್ರೀಯ ಕಂಪ್ನಿಗಳು ನಮ್ಮ ದೇಶಕ್ಕೆ ತರೋದ್ರ ಮೂಲಕ ರೈತರ ಬೀಜ ಸ್ವಾಮ್ಯತೆಯನ್ನು, ಬೀಜದ ಸಾರ್ವಭೌಮತ್ವವನ್ನು ಕಸಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದನ್ನು ನಾವು ಭಾಳ ಬಲವಾಗಿ ವಿರೋಧಿಸ್ತಾ ಇದ್ದೀವಿ. ಸಾರ್ವಜನಿಕರು ಕೂಡ ಇದನ್ನು ವಿರೋಧಿಸ್ತಾ ಇದ್ದಾರೆ. ನಮ್ಮ ಬೀಜ ಸ್ವಾಯತ್ತತೆ ಉಳಿಬೇಕು. ಮತ್ತು ಈ ಕುಲಾಂತರಿ ಬೀಜ ಮತ್ತು ಆಹಾರದಿಂದ ಪರಿಸರದ ಮೇಲೂ ಪರಿಣಾಮ ಬೀರುತ್ತೆ, ಜನರ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ, ಮತ್ತು ಬೇರೆ ಬೇರೆ ಥರದ ಪರಿಣಾಮಗಳಾಗ್ತವೆ ಅಂತ ಇತ್ತೀಚಿನ ವರದಿಗಳು ಹೇಳ್ತಾ ಇದ್ದಾವೆ. ಆ ಕಾರಣಕ್ಕೆ ಸರ್ಕಾರ ಯಾವ ಕಾರಣಕ್ಕೂ ಕುಲಾಂತರಿ ಬೀಜಕ್ಕೆ ಮತ್ತು ಕುಲಾಂತರಿ ಆಹಾರಕ್ಕೆ ಪ್ರೋತ್ಸಾಹ ಕೊಡಬಾರ್ದು. ಆ ಬಹುರಾಷ್ಟ್ರೀಯ ಕಂಪನಿಗಳ ಹುನ್ನಾರಕ್ಕೆ ನಾವು ಬಲಿಯಾಗಬಾರ್ದು ಅಂತ ಹೇಳಿ ನಾವು ವಿನಂತಿ ಮಾಡ್ತಾ ಇದ್ದೀವಿ.